Audio Jungle. Audio Jungle.
ಸರ್ಕಾರದ ಸಮಯ ಪ್ರಜ್ಞೆ ಇಲ್ಲದ ಸಾಂಖ್ಯಿಕ ನಿರೀಕ್ಷಕಿ ಶೋಭಾ ಬೀಳಗಿ ಮತ್ತು ಶಿರಸ್ತೇದಾರ್ ಶಾಂತ ಚವಡಿ ಇವರೇನು ಸರ್ಕಾರದ ನಿಯಮ ಪ್ರಕಾರ ಸಮಯಕ್ಕೆ ಸರಿಯಾಗಿ ಸೇವೆ ಸಲ್ಲಿಸಲು ಬಂದಿದ್ದಾರಾ ಇಲ್ಲ ತಮಗೆ ಇಷ್ಟ ಬಂದಂತೆ ಬೇಕಾಬಿಟ್ಟಿಯಾಗಿ ಮಜಾ ಮಾಡಲು ಬಂದಿದ್ದಾರಾ? ಹೌದು ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಗದಗ್ ಜಿಲ್ಲೆ ರೋಣ ತಾಲೂಕು ತಹಸೀಲ್ದಾರ್ ಕಚೇರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಂಖ್ಯಿಕ ನಿರೀಕ್ಷಕರು ಶೋಭಾ ಬೀಳಗಿ ಮತ್ತು ಶಿರಸ್ತೆದಾರ ಶಾಂತ ಚೌಡಿ ಈ ಅಧಿಕಾರಿಗಳು ಇವರು ಬಂದಿದ್ದೇ ಸಮಯ, ಹೋಗಿದ್ದೇ ಸಮಯ. ಇವರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಕಚೇರಿಯಲ್ಲಿ ತಹಸೀಲ್ದಾರ್ ಅವರು ಇಲ್ಲದ ಸಮಯದಲ್ಲಿ ಮನೆ ಕಡೆ ಜಿಗಿಯುವುದೇ ಇವರಿಬ್ಬರ ಕೆಲಸ. ಸಾರ್ವಜನಿಕರು ದೂರದ ಸ್ಥಳಗಳಿಂದ ಸರ್ಕಾರಿ ಕಚೇರಿಯಲ್ಲಿನ ತಮ್ಮ ಕಾರ್ಯಗಳಿಗೆ ಬೆಳಗ್ಗೆ ನಿಗದಿತ ಅವಧಿಗೆ ಸರ್ಕಾರದ ಕಚೇರಿಗಳಿಗೆ ಭೇಟಿ ನೀಡಿದಾಗ ಈ ಕಚೇರಿಯಲ್ಲಿ ಸಾಂಖ್ಯಿಕ ನಿರೀಕ್ಷಕಿ ಶೋಭಾ ಬೀಳಗಿ ಮತ್ತು ಶಿರಸ್ತೇದಾರಿಣಿ ಶಾಂತಾ ಚೌಡಿ ಇನ್ನು ಕೆಲವೊಂದಿಷ್ಟು ಸಿಬ್ಬಂದಿಗಳು ಅಥವಾ ಅಧಿಕಾರಿಗಳು ಕಚೇರಿಗೆ ಹಾಜರಾಗಿಲ್ಲದೆ ಇರುವ ಕಾರಣ ಸಾಮಾನ್ಯ ಜನರು ಬವಣೆ ಪಡುವಂತಾಗಿದೆ. ಸರ್ಕಾರದ ಕಚೇರಿಯ ಪ್ರಾರಂಭದ ಸಮಯ ಬೆಳಗ್ಗೆ ಹತ್ತು ಗಂಟೆಗೆ ಕಡ್ಡಾಯವಾಗಿ ಅಧಿಕಾರಿಗಳು ಹಾಜರಾಗುವುದು ಹಾಗೂ ಕಚೇರಿ ಅವಧಿ ಐದು ಮೂವತ್ತು ಗಂಟೆ ಪೂರ್ಣವಾಗುವವರೆಗೂ ತಮಗೆ ನಿಗದಿಪಡಿಸಿದ ಸ್ಥಾನದಲ್ಲಿ ಇದ್ದು ಕರ್ತವ್ಯ ನಿರ್ವಹಿಸಬೇಕು. ಕಚೇರಿ ಅವಧಿಯಲ್ಲಿ ನೌಕರರು ಅಥವಾ ಅಧಿಕಾರಿಗಳು ಅನ್ಯ ಕರ್ತವ್ಯದ ಮೇರೆಗೆ ತೆರಳಬೇಕಾಗಿದ್ದಲ್ಲೇ ಚಲನ ವಲನ ವಹಿಯಲ್ಲಿ ಸಕಾರಣವನ್ನ ನಮೂದಿಸಿ ಮೇಲಾಧಿಕಾರಿಗಳ ಪೂರ್ವಾನುಮತಿಯನ್ನ ಪಡೆದು ನಿಗದಿತ ಕಾಲಾವಧಿಗಿಂತ ವಿಳಂಬವಾಗಿ ಹಾಜರಾಗುವ ಹಾಗೂ ಕಚೇರಿ ಅವಧಿಯಲ್ಲಿ ಸ್ವಸ್ಥಾನದಲ್ಲಿ ಇಲ್ಲದ ಚಲನ ವಲನ ವಹಿಯಲ್ಲಿ ನಮೂದಿಸಿ ಮೇಲಾಧಿಕಾರಿಗಳ ಅನುಮತಿ ಪಡೆಯಬೇಕು ಅಂತ ಸರ್ಕಾರ ಸರ್ಕ್ಯುಲರ್ ಇದ್ರೂ ಕೂಡ ಪ್ರತಿದಿನ ಈ ಸಾಂಖ್ಯಿಕ ನಿರೀಕ್ಷಕಿ ಶೋಭಾ ಬೀಳಗಿ ಮತ್ತು ಶಿರಸ್ತೆದಾರಿಣಿ ಶಾಂತಾ ಚೌಡಿ ಅವರು ಬೆಳಗ್ಗೆ ಬರೋದು ಹನ್ನೊಂದು ಗಂಟೆ ಮತ್ತು ಸೇವೆ ಮುಗಿಸಿ ಹೋಗೋದು ಸಂಜೆ ನಾಲ್ಕು ಮೂವತ್ತು ಗಂಟೆಗೆ. ಇವರೇನು ಸಾರ್ವಜನಿಕರಿಗೆ ಸೇವೆ ಸಲ್ಲಿಸಲು ಬಂದಿದ್ದಾರಾ ಇಲ್ಲ ತಮಗೆ ಇಷ್ಟ ಬಂದಂತೆ ಹೋಗಲು ಬರಲು ನೆಂಟರ ಮನೆ ಅಂದುಕೊಂಡಿದ್ದಾರಾ ಎಂಬ ಯಕ್ಷ ಪ್ರಶ್ನೆ ಉಂಟಾಗಿದೆ.
ಅಷ್ಟೇ ಅಲ್ಲ ವೀಕ್ಷಕರೇ, ಈ ಶಿರಸ್ತೆದಾರಿಣಿ ಶಾಂತಾ ಚವಡಿ ಮತ್ತು ಶೋಭಾ ಬೀಳಗಿಯವರು ರೋಣ ತಾಲೂಕಿನ ಗ್ರಾಮೀಣ ಪ್ರದೇಶದಿಂದ ಬರುವ ಜನರು ಸಮಯಕ್ಕೆ ಸರಿಯಾಗಿ ಕಚೇರಿಯಲ್ಲಿ ಲಭ್ಯ ಇರುವುದಿಲ್ಲ, ಹೀಗಂತ ಕರೆ ಮಾಡಿದ್ರೂ ಕೂಡ ಅದಕ್ಕೆ ಉತ್ತರ ನೀಡೋದಿಲ್ಲ ಎಂದು ಗ್ರಾಮೀಣ ಪ್ರದೇಶದ ಸಾರ್ವಜನಿಕರಿಂದ ಕಿವಿ ಮಾತುಗಳು ಕೇಳಿ ಬಂದಿವೆ. ವೀಕ್ಷಕರೇ, ತಾಲೂಕು ದಂಡಾಧಿಕಾರಿಗಳ ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಸಮಯ ಪ್ರಜ್ಞೆ ಇಲ್ಲದ ತಮ್ಮ ಕಚೇರಿಯ ಸಾಂಖ್ಯಿಕ ನಿರೀಕ್ಷಕಿ ಶೋಭಾ ಬೀಳಗಿ ಮತ್ತು ಶಿರಸ್ತೆದಾರಿಣಿ ಶಾಂತಾ ಚೌಡಿಯತ್ತ ಹರಿಸಿರಿ. ಸರ್ಕಾರದ ಸಮಯ ಪಾಲನೆ ಮಾಡದ ಈ ಅಧಿಕಾರಿಗಳಿಗೆ ಕಾನೂನು ಕ್ರಮ ತೆಗೆದುಕೊಳ್ಳುವುದರ ಜೊತೆಗೆ ಇವರನ್ನು ಅಮಾನತು ಮಾಡಬೇಕೆಂದು ನಮ್ಮ Rashtra Kranti News ಮಾಧ್ಯಮದ ಒತ್ತಾಯವಾಗಿದೆ. ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದರೂ ಮೇಲಾಧಿಕಾರಿಗಳು ಆದಂತ ತಹಸೀಲ್ದಾರ್ ನಾಗರಾಜ್ ಕೆ ಅವರು ಸಮಯ ಪ್ರಜ್ಞೆ ಇಲ್ಲದ ಈ ಅಧಿಕಾರಿಗಳಿಗೆ ಕಾನೂನು ರೀತಿಯ ಸೂಕ್ತ ಕ್ರಮ ಜರುಗಿಸುವವರೋ ಇಲ್ಲವೋ ಎಂದು ಕಾಯ್ದು ನೋಡೋಣ. ಎಸ್ ಪ್ರಿಯ ವೀಕ್ಷಕರೇ, ಈ ರೋಣ ತಾಲೂಕು ತಹಸೀಲ್ದಾರ್ ಕಚೇರಿಯಲ್ಲಿ ಇದೊಂದೇ ಸಮಸ್ಯೆಯಲ್ಲ ವೀಕ್ಷಕರೇ, ಇನ್ನು ಅನೇಕ ಸಮಸ್ಯೆಗಳು ಇದೆ ಎಂದು ಕಿವಿ ಮಾತುಗಳು ಕೇಳಿ ಬರುತ್ತಿದ್ದಾವೆ. ಮುಂದಿನ ಭಾಗದಲ್ಲಿ ನಮ್ಮ Rashtra Kranti News ಮಾಧ್ಯಮ ನಿಮ್ಮ ಮುಂದೆ ತರಲಿದೆ, ಕಾಯ್ದು ನೋಡಿ ವೀಕ್ಷಕರೇ. ವರದಿ ಸಂಪಾದಕರು ಅಂದಪ್ಪ ಮಾದಾರ್, Rashtra Kranti News, Ron.
ಹೆಣ್ಣು ಹೆಣ್ಮಕ್ಳದ್ದು ಫೋಟೋ ತೆಗೆಯೋದು ತಪ್ಪು ಅಂದ್ಲು. ನಾವು ಹೆಣ್ಮಕ್ಳು ತೆಗ್ದಿಲ್ಲ, ಸರ್ಕಾರಿ ನೌಕರರು ತೆಗ್ದಿವಿ ಅಂದೆ ನಾನು.
ಅವ್ರು ಏನೋ ಏನೋ ಪರ್ಸ್ನಲ್ ಇರ್ತಾರೆ. ಹ್ಞೂ ಅದೇ ಹೇಳ್ತೀನಿ ಸರ್, ಪರ್ಸ್ನಲ್ ಏನೈತೆ? ಪರ್ಸ್ನಲ್ ಏನು ಹೇಳ ಹಂಗೆ.